ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. Bigg Boss ಸೀಸನ್ 12 ಇದರಲ್ಲಿ ಯಾರು ಇದ್ದಾರೆ, ಯಾವೆಲ್ಲ ಸ್ಪರ್ಧಿಗಳು ಭಾಗವಹಿಸ್ತಾ ಇದ್ದಾರೆ, ಹಾಗೆ ನಟ ನಟಿಯರು ಸಹ ಇದ್ದಾರೆ. ಈ ಬಾರಿ ಸೀಸನ್ 12ಲ್ಲಿ ಅಂದರೆ Bigg Boss 12ಲ್ಲಿ ಯಾರ್ಯಾರಿದ್ದಾರೆ ಅಂತ ನಿಮಗೂ ಸಹ ಕುತೂಹಲ ಇರುತ್ತೆ. ಅದ್ರ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ಯಾರಿದ್ದಾರೆ ಅಂತ ನೋಡೋಣ. ಕಿಚ್ಚ ಸುದೀಪ್ ಸರ್ ನಡೆಸ್ಕೊಡುವ Bigg Boss ಸೀಸನಲ್ 12 ಕೆಲವು ದಿನಗಳಲ್ಲಿ ಶುರುವಾಗಲಿದೆ. ಇದರ ನಡುವೆಯೇ ಸ್ಪರ್ಧಿಗಳ ಹೊಸ ಪಟ್ಟಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಸಹ ಆಗಿದೆ. ಪ್ರತಿ ಸಲ Bigg Boss show ಆರಂಭವಾಗುವ ಮುನ್ನ ಒಂದಷ್ಟು ಸಂಭಾವ್ಯ ಸ್ಪರ್ಧಿಗಳು ಪಟ್ಟಿ ಹರಿದಾಡುತ್ತಿದೆ. ಇದರಲ್ಲಿ ಕಿರುತೆರೆ ನಟ ನಟಿಯರು, ಯೂಟ್ಯೂಬರ್ಸ್ ಸೇರಿದಂತೆ ವಿವಿಧ ಕ್ಷೇತ್ರದ ಸೆಲೆಬ್ರಿಟಿಗಳು ಸಹ ಸೇರುತ್ತಾರೆ. ಈ ಹಿಂದೆ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಹರಿದಾಡಿದ್ದು, ಈಗ ಶೋ ಆರಂಭವಾಗುವ ಕೆಲವು ದಿನಗಳ ಮುನ್ನ ಸ್ಪರ್ಧಿಗಳ ಹೊಸ ಪಟ್ಟಿ ಹರಿದಾಡಿದೆ. ನಟಿ ಅಂಕಿತಾ ಅಮರ್ ಅವರ ಸಹೋದರಿ ಆಗಿರುವ ಅನನ್ಯ ಅಮರ್ ಅವರು Bigg Boss ಮನೆಗೆ ಈ ಬಾರಿ ಬರುತ್ತಿದ್ದಾರೆ ಎನ್ನಲಾಗುತ್ತಿದೆ. ಈಗಾಗಲೇ ಅವರು ಹಲವು ರಿಯಾಲಿಟಿ ಶೋ ಹಾಗೂ ಸಂದರ್ಶನದಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಕಾಮಿಡಿ ಶೋ ಗಿಚ್ಚಿ ಗಿಲಿಗಿಲಿ ಶೋ ವಿಜೇತರಾಗಿ ಕಿರುತೆರೆಯಲ್ಲಿ ಗಮನ ಸೆಳೆದಿರುವ ಹುಲಿ ಕಾರ್ತಿಕ್ ಅವರ ಹೆಸರು Bigg Boss ಸ್ಪರ್ಧಿಗಳ ಲಿಸ್ಟ್ನಲ್ಲಿ ಕೇಳಿಬರುತ್ತಿದೆ. ಕಳೆದ ಬಾರಿಯೂ ಅವರ ಹೆಸರು ಕೇಳಿ ಬಂದಿತ್ತು. ಇನ್ನು ಕರಾವಳಿ ಬೆಡಗಿ ಅದ್ವಿತ್ ಶೆಟ್ಟಿ ಅವರು ಹೆಸರು Bigg Boss ಮನೆಗೆ ಬರುತ್ತಾರೆ ಎನ್ನುವ ಸುದ್ದಿ ಕಳೆದ ಕೆಲ ಸೀಸನ್ಗಳಿಂದ ಕೇಳಿಬರುತ್ತಲೇ ಇದೆ. ಈ ಬಾರಿ ಅವರು Bigg Boss offer ಒಪ್ಪಿಕೊಂಡಿದ್ದಾರೆ ಅಂತ ಎನ್ನಲಾಗಿದೆ. ಗೌರಿ ಸಿನಿಮಾದ ಮೂಲಕ ಜನಪ್ರಿಯರಾಗಿರುವ ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಸಮರ್ಜಿತ್ ಲಂಕೇಶ್ ಅವರು ಹೆಸರು Bigg Boss ಮನೆಯ ಸ್ಪರ್ಧಿಗಳಲ್ಲಿ ಕೇಳಿಬರುತ್ತಿದೆ. ಅಷ್ಟೇ ಅಲ್ಲ, ಇನ್ನು ಶ್ವೇತಾ ಪ್ರಸಾದ್ ಅವರು Bigg Boss ಮನೆಗೆ ಬರುವುದು ಅಧಿಕೃತವಾಗಿದೆ. ಈಗಾಗಲೇ ಅವರೇ ಈ ಬಗ್ಗೆ ಮಾಹಿತಿ ಸಹ ನೀಡಿದ್ದಾರೆ. ಇನ್ನು ಸ್ಯಾಂಡಲ್ವುಡ್ ನಟ ಶ್ರೇಯಸ್ ಮಂಜು, ಕಿರುತೆರೆ ನಟಿ ಮೌನ ಗುಡ್ಡೆಮನೆ, ಹಾಗೆ ಕಾಕ್ರೋಚ್ ಸುಧಿ ಮತ್ತು ಕಾವ್ಯ ಶೈವ ಮತ್ತು ಗಿಲ್ಲಿ ನಟ ಸಹ ಇದ್ದಾರೆ. ಅಷ್ಟೇ ಅಲ್ಲ, ಕರುಣ್ ಆರ್ಯನ್ ಹೆಸರು ಕೂಡ ಪಟ್ಟಿಯಲ್ಲಿ ಹರಿದಾಡಿದೆ. ಇದರ ಜೊತೆಗೆ ಸ್ಪಂದನಾ ಸೋಮಣ್ಣ, ಮತ್ತು ದಿವ್ಯಾ ವಸಂತ್ ಹಾಗೆ ತೇಜಸ್ ಗೌಡ ಅವರು ಹೆಸರು ಕೂಡ ಕೇಳಿಬರುತ್ತಿದೆ. ಆದರೆ ಇದು ಅಧಿಕೃತವಾಗಿಲ್ಲ ಇನ್ನೂ ಸಹ. ಈ ಹೆಸರುಗಳು ಸಂಭಾವ್ಯವಾಗಿದ್ದು, ಇದರಲ್ಲಿ ಕೆಲವರು Big BOSS ಮನೆಗೆ ಹೋಗೋದು ಪಕ್ಕವೆಂದರೆ ತಪ್ಪಾಗಲಾರದು. ಮತ್ತು ಈ ಬಿಗ್ ಬಾಸು ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದಾದರೆ, ಇದೇ ಸೆಪ್ಟೆಂಬರ್ 28ರಿಂದ, ಅಂದರೆ 2025 ಸೆಪ್ಟೆಂಬರ್ 28ರಿಂದ Bigg BOSS Kannada ಸೀಸನ್ನು 12 ಶುರುವಾಗಲಿದೆ. ನೋಡಿದ್ರಲ್ಲ, Bigg BOSS ಸೀಸನಲ್ಲಿ 12 ಯಾರ್ಯಾರು ಸ್ಪರ್ಧಿಗಳು ಸ್ಪರ್ಧಿಸಲಿದ್ದಾರೆ, ಯಾರೆಲ್ಲ ಕಿರುತೆರೆ ನಟ ನಟಿಯರು ಎಲ್ಲರೂ ಇದ್ದಾರೆ ಅಂತ ತಿಳ್ಕೊಂಡ್ರಲ್ಲ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಂದಿ ವ್ಲಾಗ್ಸ್ನ ವೀಕ್ಷಿಸ್ತಾ ಇರಿ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.